ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಪ್ರಭುವು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತನಾಗಿ ಅಯೋಧ್ಯೆಯನ್ನು ಪರಿಪಾಲಿಸುತ್ತಿರುವ ಸಮಯದಲ್ಲಿ ಒಂದು ದಿನ ಆತನ ಸೋದರರೆಲ್ಲರೂ ಪ್ರಭುವಿನ ಬಳಿಗೆ ಬಂದು ಏನಾದರೂ ಏನೋ ಒಂದು ವಿಷಯವನ್ನು ಕೇಳಲು ಹಿಂಜರಿಯುತ್ತಲೇ ಸಂಕೋಚದಿಂದಲೇ ಆತನ ಸಮೀಪಕ್ಕೆ ಬಂದಿರುವರು. ನಂತರ ಹನುಮನ ಸಹಾಯದಿಂದ ಪ್ರಭುವಿನಲ್ಲಿ ಸಂತರ ಸಜ್ಜನರ ಗುಣಗಳನ್ನು ಭರತನು ಕೇಳುತ್ತಾನೆ. ಅದಕ್ಕೆ ಪ್ರತಿಯಾಗಿ ಹಿಂದಿನ ಅಧ್ಯಾಯದಲ್ಲಿ ಸಂತ ಸಜ್ಜನರ ಗುಣಗಳನ್ನು ಬಣ್ಣಿಸಿದ ಪ್ರಭು ಶ್ರೀರಾಮಚಂದ್ರನು ತದನಂತರ ದುರ್ಜನರ ಲಕ್ಷಣಗಳನ್ನು ಬಣ್ಣಿಸುತ್ತಿರುವನು. ಆ ಮೂಲಕ ಪ್ರತಿಯೊಬ್ಬರೂ ಸಂತ ಸಜ್ಜನರ ಸಂಘವನ್ನು ಮಾಡುತ್ತಾ ಅದು ಹೆಜ್ಜೇನು ಸವಿದಂತಿರುವಾಗ ದುರ್ಜನರ ಸಂಘವನ್ನು ಮಾಡಿ ಕಹಿ ಬೇವನ್ನು ತಿನ್ನುವಂತಾಗಬಾರದು. ಆ ಕಾರಣದಿಂದಾಗಿ ಭಗವಂತನು ಇಲ್ಲಿಂದ ಮುಂದಕ್ಕೆ ದುರ್ಜನರ ಲಕ್ಷಣಗಳನ್ನು ವಿವರಿಸುತ್ತಿರುವನು. ಎಂದಿಗೂ ಮರೆತಾದರೂ ಅವರ ಸಾಂಗತ್ಯ ಮಾಡಬಾರದು. ಅವರ ಸಹವಾಸವು ದುಃಖಗಳಿಗೆ ಕಾರಣವು. ತುಡುಗ ದನವು ಸಾಧು ಕಪಿಲ ಹಸುವನ್ನು ತನ್ನ ಸಂಘದಿಂದ ಕೆಡಿಸುತ್ತದೆ. ದುಷ್ಟರಾದವರ ಹೃದಯದಲ್ಲಿ ಹೆಚ್ಚಾದ ಸಂತಾಪವಿರುತ್ತದೆ. ಅವರು ಪರರ ಸಂಪತ್ತನ್ನು ನೋಡಿ ಸದಾ ಅಸೂಯೆ ಪಡುತ್ತಾರೆ, ಕರುಬುತ್ತಿರುತ್ತಾರೆ. ಅವರು ಎಲ್ಲಾದರೂ ಪರರ ನಿಂದೆಯನ್ನು ಕೇಳಿದರೆ ನಿಧಿ ಸಿಕ್ಕಿದಷ್ಟು ಸಂತೋಷ ಪಡುತ್ತಾರೆ. ಅವರು ಕಾಮ, ಕ್ರೋಧ, ಮದ, ಲೋಭ ಪರಾಯಣರು, ನಿರ್ದಯಿಗಳು, ಕಪಟಿಗಳು, ಕುಟಿಲರು, ಪಾಪಿಷ್ಠರು ಆಗಿರುತ್ತಾರೆ. ಇವರು ಕಾರಣವಿಲ್ಲದೆ ಇತರರೊಂದಿಗೆ ವೈರ ಮಾಡುತ್ತಿರುತ್ತಾರೆ. ಹಿತವನ್ನು ಮಾಡಿದವರಿಗೂ ಕೂಡ ಅಹಿತವನ್ನೇ ಎಸಗುತ್ತಾರೆ. ಅವರ ಆದಾನ ಪ್ರದಾನಗಳೆಲ್ಲವೂ ಸತ್ಯಕ್ಕೆ ದೂರವಾದುದು, ಸ್ವಾರ್ಥದಿಂದ ಕೂಡಿದ್ದಾಗಿರುತ್ತದೆ. ಅಸತ್ಯವೇ ಅವರ ಭೋಜನ. ಅವರ ಎಲ್ಲ ವಿಷಯಗಳಲ್ಲಿ ಅಸತ್ಯವೇ ತುಂಬಿದ್ದು ಸುಳ್ಳನ್ನೇ ಆಡುತ್ತಿರುತ್ತಾರೆ. ನವಿಲು ಮಧುರವಾದ ಧ್ವನಿಯಲ್ಲಿ ಹಾಡುತ್ತದೆ, ಆದರೆ ಅದರ ಹೃದಯ ವಿಷಸರ್ಪವನ್ನು ತಿಂದು ಅರಗಿಸಿಕೊಂಡಿದ್ದರಿಂದ ಕಠೋರವಾದುದು. ಅದರಂತೆ ದುರ್ಜನರು ತೋರಿಕೆಗೆ ಸಿಹಿಯಾಗಿ ಮಾತನಾಡುತ್ತಿರುತ್ತಾರೆ. ದುಷ್ಟರು ಬೇರೆಯವರೊಡನೆ ಕಾರಣವಿಲ್ಲದೆ ದ್ರೋಹ ಬಗೆಯುತ್ತಾ ಪರಸ್ತ್ರೀ, ಪರಧನ, ಪರನಿಂದೆಯಲ್ಲಿ ಆಸಕ್ತರಾಗಿರುತ್ತಾರೆ. ಈ ಪಾಮರರು, ಪಾಪಿಗಳು ನರಶರೀರ ಧರಿಸಿದ ರಾಕ್ಷಸರೇ ಸರಿ.
ದುರ್ಮಾರ್ಗಿಗಳಿಗೆ ಲೋಭವೇ ಹಾಸು ಹೊದಿಕೆ, ಅಂದರೆ ಲೋಭದಲ್ಲೇ ಮುಳುಗಿರುತ್ತಾರೆ. ಅವರು ಪಶುಗಳಂತೆ ಸದಾ ಆಹಾರ ಮೈಥುನ ಪರಾಯಣರು. ಅವರಿಗೆ ಯಮಲೋಕದ ಭಯವೇ ಇಲ್ಲ. ಇತರರ ಅಭಿವೃದ್ಧಿಯನ್ನು ನೋಡಿದರೆ ಕೇಳಿದರೆ ಜ್ವರಪೀಡಿತರಂತೆ ನಡುಗುತ್ತಾ ನಿಟ್ಟುಸಿರು ಬಿಡುತ್ತಾರೆ. ಇತರರಿಗೆ ವಿಪತ್ತು ಒದಗಿದರೆ, ನೋಡಿದರೆ, ಕೇಳಿದರೆ ಅವರಿಗೆ ಜಗತ್ತಿನ ಒಡೆತನ ಬಂದಷ್ಟು ಹಿಗ್ಗುತ್ತಾರೆ. ಅವರು ಸ್ವಾರ್ಥ ಪರಾಯಣರಾಗಿ ತಮ್ಮ ಪರಿವಾರ ವಿರೋಧಿಗಳಾಗುತ್ತಾರೆ. ಕಾಮ ಲೋಭದಿಂದ ಲಂಪಟರು, ಅತ್ಯಂತ ಕ್ರೋಧಿಗಳು ಆಗಿರುತ್ತಾರೆ. ಅವರು ತಂದೆ ತಾಯಿಗಳನ್ನು, ಗುರುಗಳನ್ನು, ಬ್ರಾಹ್ಮಣರನ್ನು ಅಷ್ಟೇ ಅಲ್ಲ, ಯಾರನ್ನೂ ಗುರುತಿಸಲಾರರು, ಗೌರವಿಸರು. ತಾವಂತೂ ಕುಲಗೆಟ್ಟಿದ್ದಾರೆ, ಇತರರನ್ನೂ ಕೂಡ ಹಾಳು ಮಾಡುತ್ತಾರೆ. ಮೋಹದಿಂದ ಪರರೊಂದಿಗೆ ದ್ರೋಹ ಮಾಡುತ್ತಾರೆ. ಅವರಿಗೆ ಸತ್ ಸಂಗತಿ ಹಿಡಿಸದು, ಹರಿಕಥೆಯಲ್ಲಿ ಆಸಕ್ತಿಯೇ ಇರುವುದಿಲ್ಲ. ಅವರು ಅವಗುಣಗಳ ಸಮುದ್ರ, ಮಂದ ಬುದ್ಧಿಗಳು, ಕಾಮುಕರು, ವೇದ ನಿಂದಕರು, ಪರಧನವನ್ನು ಕಬಳಿಸುವವರು. ಅವರು ಬ್ರಾಹ್ಮಣರಿಗೆ, ವಿಶೇಷವಾಗಿ ದೇವತೆಗಳಿಗೆ, ಕೊನೆಗೆ ಪರಮಾತ್ಮನಿಗೂ ದ್ರೋಹ ಬಗೆಯುವವರು. ಅವರ ಎದೆಯಲ್ಲಿ ದಂಭ ಕಪಟಗಳೇ ತುಂಬಿರುತ್ತವೆ. ವಂಚನೆಯೇ ಅವರ ಸ್ವಭಾವ. ಅವರು ಪಯೋಮುಖ ವಿಷಕುಂಭದಂತೆ ಇರುತ್ತಾರೆ. ನೋಡಲು ಸಜ್ಜನರಂತೆ ಕಂಡುಬರುತ್ತಾರೆ. ಇಂತಹ ಅಧಮರು ದುಷ್ಟರು ಆದ ಮನುಜರು ಕೃತಯುಗದಲ್ಲಿ ತ್ರೇತಾಯುಗದಲ್ಲಿ ಇರುವುದಿಲ್ಲ. ದ್ವಾಪರದಲ್ಲಿ ಅಲ್ಪ ಸ್ವಲ್ಪ ಇರುತ್ತಾರೆ. ಆದರೆ ಕಲಿಯುಗದಲ್ಲಿ ತಂಡೋಪತಂಡರಾಗಿರುತ್ತಾರೆ. ತಮ್ಮ ಪರೋಪಕಾರಕ್ಕೆ ಸಮಾನವಾದ ಧರ್ಮವು ಬೇರೊಂದಿಲ್ಲ, ಪರಪೀಡನೆಯಂತಹ ಪಾಪವು ಮತ್ತೊಂದಿಲ್ಲ. ಅಯ್ಯ, ವೇದ ಪುರಾಣಗಳಲ್ಲಿ ಹೇಳಿರುವ ವಿಷಯವನ್ನು ನಿನಗೆ ಸಂಗ್ರಹವಾಗಿ ಹೇಳಿರುವೆನು. ಪಂಡಿತರು ಇದನ್ನು ಬಲ್ಲವರಾಗಿದ್ದಾರೆ. ಮಾನವ ಶರೀರವನ್ನು ಹೊಂದಿಯೂ ಇತರರಿಗೆ ನೋವನ್ನುಂಟು ಮಾಡುವವರಿಗೆ ಹುಟ್ಟು ಸಾವು ಎಂಬ ಸಂಸಾರ ಚಕ್ರದಲ್ಲಿ ಸಿಲುಕಿ ಸುತ್ತುತ್ತಾ ಕ್ಲೇಶವನ್ನು ಅನುಭವಿಸಬೇಕಾಗುತ್ತದೆ. ಮನುಷ್ಯರು ಮೋಹವಶರಾಗಿ ಸ್ವಾರ್ಥದಲ್ಲಿ ಮುಳುಗಿ ಅನೇಕ ಪಾಪಗಳನ್ನು ಮಾಡುತ್ತಾರೆ. ಅದರಿಂದಾಗಿ ಅವರು ಸದ್ಗತಿಯನ್ನು ಹೊಂದುವುದಿಲ್ಲ, ಅಂದರೆ ನರಕ ಯಾತನೆಗೆ ಗುರಿಯಾಗುವರು. ಸೋದರ, ನಾನು ಅಂಥವರ ಪಾಲಿಗೆ ಕಾಲಸ್ವರೂಪನು. ಅವರ ಒಳ್ಳೆಯ ಕೆಟ್ಟ ಕರ್ಮಗಳಿಗೆ ಯಥಾಯೋಗ್ಯ ಫಲವನ್ನು ನೀಡುವವನು. ಇದನ್ನು ಅರಿತುಕೊಂಡು ಜ್ಞಾನಿಗಳು ಸಂಸಾರವು ದುಃಖ ರೂಪವೆಂದು ತಿಳಿದು ನನ್ನನ್ನೇ ಭಜಿಸುತ್ತಾರೆ. ಅವರು ಶುಭಾಶುಭ ಫಲವನ್ನು ನೀಡುವ ಕರ್ಮಗಳನ್ನು ತೊರೆದು ದೇವತೆಗಳಿಗೆ, ಮನುಷ್ಯರಿಗೆ, ಮುನೀಶ್ವರರಿಗೆ ಆಧಿದೈವತವಾದ ನನ್ನನ್ನು ಭಕ್ತಿಯಿಂದ ಭಜಿಸುತ್ತಾರೆ.
ಇಷ್ಟರವರೆಗೆ ಸಜ್ಜನ ದುರ್ಜನರ ಲಕ್ಷಣಗಳನ್ನು ಹೇಳಿದೆ. ಈ ಗುಣಗಳನ್ನು ಅರ್ಥ ಮಾಡಿಕೊಂಡಿರುವವರು ಜನನ ಮರಣ ಚಕ್ರದಲ್ಲಿ ಸಿಲುಕಲಾರರು. ತಮ್ಮ ಕೇಳು, ಲೋಕದಲ್ಲಿರುವ ಎಲ್ಲ ಗುಣದೋಷಗಳು ಮಾಯಾ ಕಲ್ಪಿತವೇ, ಅರ್ಥಾತ್ ಅವುಗಳಿಗೆ ವಾಸ್ತವಿಕ ಅಸ್ತಿತ್ವ ಇಲ್ಲ. ಎರಡನ್ನೂ ನೋಡದಿರುವುದೇ ವಿವೇಕ, ಇವುಗಳನ್ನು ನೋಡುವುದೇ ಅವಿವೇಕವಾಗಿದೆ. ಭಗವಂತನ ಶ್ರೀಮುಖದಿಂದ ಬಂದ ವಚನಗಳನ್ನು ಕೇಳಿ ಸೋದರರೆಲ್ಲರೂ ಹರ್ಷಿತರಾದರು. ಅವರ ಹೃದಯದಲ್ಲಿ ಪ್ರೇಮವು ಹಿಡಿಸಲೊಲ್ಲದು. ಅವರು ಪದೇ ಪದೇ ತಮ್ಮ ಆನಂದವನ್ನು ಪ್ರಕಟಪಡಿಸಿದರು. ವಿಶೇಷವಾಗಿ ಆಂಜನೇಯನ ಆನಂದವಂತೂ ಹೇಳತೀರದು. ಅನಂತರ ಪ್ರಭುವು ತನ್ನ ಮಂದಿರಕ್ಕೆ ಹಿಂದಿರುಗಿದನು. ಈ ವಿಧವಾಗಿ ಪ್ರಭುವು ಪ್ರತಿದಿನವೂ ನಿತ್ಯ ನೂತನವಾದ ಲೀಲೆಗಳನ್ನು ಪ್ರಕಟಿಸುತ್ತಿದ್ದನು. ನಾರದ ಮುನಿಗಳು ಮೇಲಿಂದ ಮೇಲೆ ಅಯೋಧ್ಯೆಗೆ ಬಂದು ಪರಮಪಾವನವಾದ ಶ್ರೀರಾಮ ಚರಿತವನ್ನು ಗಾನ ಮಾಡುತ್ತಿದ್ದರು. ನಾರದ ಮಹರ್ಷಿಗಳು ಪ್ರತಿದಿನವೂ ಪ್ರಭುವಿನ ನೂತನ ಲೀಲೆಗಳನ್ನು ನೋಡಿ ಬ್ರಹ್ಮಲೋಕಕ್ಕೆ ಹೋಗಿ ಅವನ್ನು ವರ್ಣಿಸುತ್ತಿದ್ದರು. ಬ್ರಹ್ಮದೇವರು ಅದನ್ನು ಕೇಳಿ ಪರಮಾನಂದವನ್ನು ಹೊಂದಿ ಇಂತು ನುಡಿದರು: ಮಗು, ಶ್ರೀರಾಮನ ಗುಣಗಾನವನ್ನು ಪುನಃ ಪುನಃ ಮಾಡು. ಸನಕಾದಿಗಳು ನಾರದರನ್ನು ಕೊಂಡಾಡುತ್ತಾರೆ. ಅವರು ಬ್ರಹ್ಮನಿಷ್ಠರಾಗಿದ್ದರೂ ಶ್ರೀರಾಮನ ಗುಣ ಪ್ರಶಂಸೆಯನ್ನು ಕೇಳಿದಾಗ ಬ್ರಹ್ಮ ಸಮಾಧಿಯನ್ನು ಮರೆತು ಆದರದಿಂದ ಕೇಳುತ್ತಾರೆ. ಈ ರಾಮಕಥಾ ಶ್ರವಣಕ್ಕೆ ಅವರೇ ಪರಮಾಧಿಕಾರಿಗಳು. ಸನಕಾದಿಗಳಂತಹ ಜೀವನ್ಮುಕ್ತರು ಬ್ರಹ್ಮನಿಷ್ಠರು ಕೂಡ ತಮ್ಮ ಬ್ರಹ್ಮ ಸಮಾಧಿಯನ್ನು ತೊರೆದು ಶ್ರೀರಾಮನ ದಿವ್ಯ ಚರಿತ್ರೆಯನ್ನು ಕೇಳುತ್ತಿರುವಾಗ ಶ್ರೀ ಹರಿಕಥೆಯನ್ನು ಪ್ರೇಮದಿಂದ ಕೇಳದವರ ಹೃದಯ ನಿಜವಾಗಿ ಪಾಷಾಣದಂತೆಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.